Preview. Preview. Preview.
Hi hello, Maha Suddi ಗೆ ಸ್ವಾಗತ. ಪ್ರೀತಿಯ Maha Suddi ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇದ್ದೀರಿ ಗದಗಿನ ಸುಪ್ರಸಿದ್ಧವಾದಂಥ ಸ್ಥಳವನ್ನು. ಗದಗ ಅಭಿವೃದ್ಧಿ ಆಗಬೇಕು, ಗದಗಿನಲ್ಲಿ ಹೊಸ ಹೊಸ ಬಸ್ ವ್ಯವಸ್ಥೆ ಮಾಡಬೇಕು, ಗದಗಿನ ಜನಕ್ಕೆ ಒಳ್ಳೆಯ ಅವಕಾಶಗಳು ಸಿಗಬೇಕು, ಒಳ್ಳೆಯ ಸೌಲಭ್ಯಗಳು ಸಿಗಬೇಕು ಅಂತ ಮಾನ್ಯ ಶಾಸಕರು ತವಕ ಪಡ್ತಾ ಇದ್ದರೆ, ಇಲ್ಲಿ KSRTC ಅಧಿಕಾರಿಗಳು ಶಾಸಕರ ಮುಖಕ್ಕೆ ಮಸಿ ಬಳಿಯುವಂಥ ಕೆಲಸ ಮಾಡಲಾಗ್ತಾ ಇದೆ. ಜನ KSRTC ಬಸ್ಸನ್ನು ಒಮ್ಮೆ ನೋಡುವಾಗ KSRTC ಅಧಿಕಾರಿಗಳಿಗೆ ಏನು ಹೇಳಲ್ಲ, ಆದರೆ ಹೇಳುವುದು ಶಾಸಕರಿಗೆ. ಈ ಮಾತನ್ನು KSRTC ಅಧಿಕಾರಿಗಳು ತಿಳ್ಕೊಳ್ಳೋದು ಒಳ್ಳೆಯದು. ಹಾಯ್ ಹಲೋ ನಮಸ್ತೆ, Maha Suddi ಗೆ ಸ್ವಾಗತ. ಪ್ರೀತಿಯ Maha Suddi ವೀಕ್ಷಕರೇ, ಇವತ್ತು ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಗದಗಿನ ಬ್ರಹ್ಮಾಂಡ. ಬ್ರಹ್ಮಾಂಡ ಅಂದ ಕೂಡಲೇ ನಿಮ್ಮ ತಲೆ ಎಲ್ಲೆಲ್ಲ ಹೊಕ್ಕೈತಿ. ಬ್ರಹ್ಮಾಂಡ ಗದಗದೊಳಗೆ ಐತಿರಪ್ಪ. ಅದೇನ ಗದಗದೊಳಗೆ ಹೊಸ ಬಸ್ ಬಿಡ್ತೀವಿ, ಅದನ್ನ ಕಿಸಿತೀವಿ, ಇದನ್ನ ಕಿಸಿತೀವಿ ಅಂತ KSRTC ಹೇಳಕತ್ತೈತಿ. ಆದರೆ ಗದಗ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ನೋಡ್ಲಿಕ್ಕೆ ಹೋದಾಗ ನಿಜವಾಗ್ಲೂ ಕೂಡ ನಿಮ್ಮ ಮೂಗು ಮುಚ್ಕೊಂಡು ಹೋಗ್ಬೇಕಾಗ್ತದೆ. ಒಂದು ಅಡ್ವರ್ಟೈಸ್ ನೋಡ್ತೀವಲ್ಲ ನಾವು, ಫೋಗ್ ಚಲ್ ರಹಾ ಹೈ. ಸೊ ಇದು ನಿಜವಾಗ್ಲೂ ಕೂಡ ಗದಗದೊಳಗೆ ಫೋಗ್ ನಡೆಯಾಕತ್ತೈತಿ, ಅದು ನಡೆಯಾಕತ್ತೈತಿ, ಇದು ನಡೆಯಾಕತ್ತೈತಿ ಎಲ್ಲ. ಗದಗಿನ ಹೊಸ ಬಸ್ ಸ್ಟ್ಯಾಂಡದೊಳಗೆ ನೀವು 5 ನಿಮಿಷ ನಿಂತ್ರೆ ನಿಜವಾಗ್ಲೂ ಕೂಡ ನೀವು ವಾಂತಿ ಮಾಡೋದು 100% ಗ್ಯಾರಂಟಿ. ಸೊ ಗದಗದ ಒಳಗೆ ನಾನು ಏನೇನೋ ಕಿತ್ತಾಕ್ತೀನಿ ಅಂತ ಮಾತನಾಡುವಂಥ KSRTC ಏನು ಕಿತ್ತಾಕ್ತಾ ಇದೆ, ಏನು ದಬ್ಬಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇಲ್ಲಿ ನನ್ನ ಒಂದು ಸಲಹೆ ಏನಪ್ಪ ಅಂತ ಹೇಳಿದ್ರೆ, ಗದಗಿನ KSRTC DC ಅವರ ಆಫೀಸನ್ನು ಈ ಬಸ್ ಸ್ಟ್ಯಾಂಡಲ್ಲಿ ಏನು ಮೂತ್ರಿ ವಾಸನೆ ಇದೆ ಅಲ್ಲ, ಅಲ್ಲಿ ಸ್ಥಾಪನೆ ಮಾಡಿದರೆ ತುಂಬ ಚೆನ್ನಾಗಾಗ್ತದೆ.
ನಾಳೆ ನೋಡ KSRTC DC PA ಹಿಡ್ಕೊಂಡು ಹೋಗ್ತಾನೆ.
ಆಫೀಸ್ ಅಷ್ಟೇ ಅಲ್ಲ, ನಮ್ಮ KSRTC DC ಅವರ ವಾಸಸ್ಥಳ ನಿವಾಸವನ್ನು ಅಲ್ಲಿ ಸ್ಥಾಪನೆ ಮಾಡಿದರೆ ಒಳ್ಳೆಯದು. ಅದನ್ನು ಸ್ಥಾಪನೆ ಮಾಡಲಿಕ್ಕೆ KSRTC ದುಡ್ಡಿಲ್ಲ ಅಂತ ಹೇಳಿದ್ರೆ ನಾವು ನಮ್ಮ ಸಂಘದ ಮೂಲಕವಾಗಿ ಪಟ್ಟಿ ಹಬ್ಬಿಸಿ ಅವರಿಗೆ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತೀವಿ.
ಗದಗದಲ್ಲಿ ಕಾಂಪ್ಲೆಕ್ಸ್ಗಳು ಎಷ್ಟೇ ಇರ್ತಾವೆ. ಈ ಎಲ್ಲ ಡಬ್ಬಿನ ಏನು ಮಾಡ್ಬಿಡ್ತಾವೆ ಮ್ಯಾನೇಜರ್ ಇವೆಲ್ಲ
ಯಾಕಂತ ಹೇಳಿದ್ರೆ ಆ ವಾಸನೆ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ಕೂಡ ಆ ವಾಸನೆಯನ್ನು ನಮ್ಮ ಜಿಲ್ಲಾಡಳಿತ ನೋಡಬೇಕು.
ನಡಕೊಂದು ಕಪಾಟ್ ಇಟ್ಟು ಬಾಡಿಗೆ ವಸೂಲಿ ಮಾಡ್ತಾವ ಅವು. ಹಾಂ, ಈ ಬಾಡಿಗೆ ಅವು ಲೆಕ್ಕಕ್ಕಿಲ್ಲ, ಇವು ತಮ್ಮ ಒಳಗಿನ ಕಮಾಯಿ ಇದು.
ನಿಜವಾಗ್ಲೂ ಕೂಡ ಶೇಮ್ ಆನ್ ಅಸ್. ಗದಗಿನ ಬಸ್ ಸ್ಟ್ಯಾಂಡನ್ನು ಸ್ವಲ್ಪ ಯಾರಾದ್ರೂ ಬಂದು ನೋಡಿದರೆ ಛೀ ಥೂ ಕ್ಯಾ ಥೂ ಅಂತ ಉಗುಳುವುದು ಶತಸಿದ್ಧ.
ಹೌದು.
ಒಮ್ಮೆ ನೀವು ಕೂಡ ಗದಗಿನ ಈ ಪ್ರವಾಸಿ ಸ್ಥಳವನ್ನು ನೋಡಬರಬೇಕು. ಆಮೇಲೆ ಇನ್ನೊಂದು ಗೊತ್ತಾಗಲಿಲ್ಲ, ಈ ಗದಗ ಬಸ್ ಸ್ಟ್ಯಾಂಡದೊಳಗೆ ಅನಧಿಕೃತವಾದಂಥ ಮೊಬೈಲ್ ಅಂಗಡಿ, ಆ ಅಂಗಡಿ, ಈ ಅಂಗಡಿ, ಡಬ್ಬಿ ಅಂಗಡಿ ಇಟ್ಕೊಂಡಿದ್ದಾಗಲ್ಲ, ಇದೆಲ್ಲ ಲೀಗಲ್ಲು ಅನ್ಲೀಗಲ್ಲು ಏನು ಗೊತ್ತಾಗ್ತಾ ಇಲ್ಲ. ಸೊ Maha Suddi ಯ ವೀಕ್ಷಕರೇ, ಇದು ಕೇವಲ ಸುದ್ದಿ ಅಲ್ಲ, ಇದೊಂದು ಹಾಟ್ ಬಾಕ್ಸ್. ಅದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಗದಗಿನ KSRTCಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ವಲ್ಪ ಇಲ್ಲಿ ಬಂದು ಮೂಗು ಓಪನ್ ಮಾಡಿ ಮೂಸಿ ನೋಡಿದರೆ ತುಂಬ ಒಳ್ಳೆಯದಾಗ್ತದೆ. ನಾಚಿಕೆ ಆಗಲ್ಲ ಅಂದ್ರೆ ನಿಮಗೆ.
ಹ್ಞೂ,
ಗದಗ ಬಸ್ ಸ್ಟ್ಯಾಂಡ್ ಸಂಪೂರ್ಣವಾಗಿ ಸುತ್ತಲೂ ಆವರಣ ನೋಡಿ, ಇಷ್ಟು ಕೋಟಿಗಟ್ಟಲೆ ಖರ್ಚು ಮಾಡಿ ಕಟ್ಟಿದಂಥ ಬಸ್ ಸ್ಟ್ಯಾಂಡು ಅಬ್ಬಬ್ಬಬ್ಬಬ್ಬಬ್ಬಬ್ಬ ಗಬ್ಬು ನಾತ.
ಇಲ್ಲಿ ಒಂದು ಇದು ನೋಡಿ, ಫುಲ್ ಝೂಮ್.
ಗದಗಿನ ಜನಕ್ಕೂ ಬುದ್ಧಿ ಇಲ್ಲ. ಯಾಕಂತ ಹೇಳಿದ್ರೆ ಹೇಳೋವಾಗಿಲ್ಲ, ಕೇಳೋವಾಗಿಲ್ಲ. ಗದಗಿನ ಜನ ಮೂಗು ಮುಚ್ಕೊಂಡು ಹೋಗ್ತಾರೆ ವಿನಃ ಇದು ಹಿಂಗ್ಯಾಕಾಗೈತೆ ಅಂತ ಕೇಳೋದಿಲ್ಲ. ಯಾಕಂದ್ರೆ ಅಂತಹ ಒಳ್ಳೆಯ ಜನ ನಮ್ಮ ಗದಗಿನವರು.
ಹಾಂ, ಇವು ಕಾಂಪ್ಲೆಕ್ಸ್ ಕಟ್ಟಿದ್ದಿಷ್ಟ.
ಸೊ ಅದಕ್ಕಾಗಿ ಪ್ರೀತಿಯ ಬಂಧುಗಳೇ, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ GADAG ಜಿಲ್ಲೆಯ ಜನತೆಯನ್ನು ಕೂಡ ಕೇಳಬೇಕಪ್ಪ.
ಅದಲ್ಲ. ಬೇಡ, ಟಾಯ್ಲೆಟ್ ಬೇಡ.
ಎಲ್ಲ ಹಳ್ಳಿಗಳಿಗೆ, ಎಲ್ಲ ಊರುಗಳಿಗೆ ಹೋಗುವಂಥ ಬಸ್ಗಳು ಅಲ್ಲೇ ನಿಲ್ತದೆ. ಹಗಲು ರಾತ್ರಿ ಅಂದೇ ಜನರ ಒಂದು ಕಿಕ್ಕಿರಿದಾದಂಥ ಜನ ಇರ್ತಾರೆ. ಈ ಎಲ್ಲ ಜನ ಇದ್ದಾಗಲೂ ಕೂಡ, ಅಧಿಕಾರಿಗಳು ಓಡಾಡಿದಾಗಲೂ ಕೂಡ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಇಂತಹ ಹೀನಾಯವಾದಂಥ ಸ್ಥಿತಿ ನಮ್ಮ ಗದಗದಲ್ಲಿ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ತುಂಬ ನಾಚಿಕೆ ಆಗ್ತದೆ. ಗದಗ ಅಂದ ಕೂಡಲೇ ನಾವು ಹೇಳ್ತೀವಿ 2ನೇ ಶತಮಾನದ ಕಲದುಗು. ಅಯ್ಯೋ, ಕಲದುಗು, ಕಳದುಗು, ಕರದುಗು, ಕೃತಪೋಗ, ಕೃತಕಪೋಗ ಎಂಬ ವಿವಿಧ ಹೆಸರುಗಳ ಗದಗು ಇವತ್ತು ಹಿಂಗೈತಿ.